ಎಷ್ಟೊತ್ತಿನಲ್ಲಿ ಆಗಿರೋದು ಇದು?
5 5 5 5, 5ರಿಂದ 5:15 ಒಳಗಡೆ.
ಎಷ್ಟೊತ್ತಿನಲ್ಲಿ ಆಗಿರೋದು ಇದು?
5 5 5, 5 5, 5ರಿಂದ 5:15 ಒಳಗಡೆ.
ಸರ್, 40% ನ್ಯಾಯಾಂಗ ತನಿಖೆ ಆಗ್ಬೇಕಾದ್ರೆ ಈ ರೀತಿ ಆಗಿದೆ. ಇದಕ್ಕೆ ಯಾರು ಮಾಡಿದ್ದಾರೆ ಅಂತ ಹೇಳಿ ಸರ್.
ನ್ಯಾಯಾಂಗ ತನಿಖೆ?
40% ಕೇಸು
ಇದನ್ನ ಹೇಳೋದು ಬಿಟ್ಬಿಟ್ಟು ಅದನ್ನ ಕೇಳ್ತಾ ಇದೀಯ ನೀನು?
ಆದ್ರೆ ಟ್ವೀಟ್ ಮಾಡಿದಿರ ಸರ್ ನಿಮ್ದೇ?
ಇಲ್ಲ ಇಲ್ಲ ಇಲ್ಲ, ಅದು ಸರಿ ಇಲ್ಲ, ಅದು ಗೊತ್ತಿಲ್ಲ ನನಗೆ.
ಯಾರೋ ಮಾಡಿದ್ದಾರೆ ಯಾವ್ದು
ನಂಗೆ ಗೊತ್ತಿಲ್ಲ ಅದು.
ಟೆಕ್ನಿಕಲ್ ಆಗಿ ನಾವು ಫಸ್ಟ್ ಬೆಸ್ಟ್ ಟ್ರೀಟ್ಮೆಂಟ್ ಏನ್ ಕೊಡಬೇಕು, ಫಸ್ಟ್ ನಮಗೆ ನಾವು ನಮ್ಮ ಯಾರು ಅಧಿಕಾರಿಗಳಿದ್ದಾರೆ ಅವ್ರಿಗೆ ಕೊಡ್ತೀವಿ. ಅದು ಚೀಫ್ ಮಿನಿಸ್ಟ್ರು ಎಲ್ಲ ನಮ್ಮ ಹಾಸ್ಪಿಟಲ್ನ ಯಾರು ಮುಖ್ಯಸ್ಥರು ಎಲ್ಲ ಹತ್ರ ಮಾತಾಡಿದ್ದಾರೆ. ಬೆಸ್ಟ್ ಅವೈಲೇಬಲ್ ಟ್ರೀಟ್ಮೆಂಟ್ ಏನೆಲ್ಲ ಕೊಡ್ಲಿಕ್ಕೆ ಸಾಧ್ಯನೋ ಸರ್ಕಾರ ಕೊಡ್ತದೆ. ಮೂರು ತನಿಖೆಗಳು ಸಪ್ರೇಟ್ ಆಗಿ ನಡೀತದೆ. That is a different question. ಮಿಕ್ಕಿದ ಏನು ಇಲ್ಲಿ ಚರ್ಚೆ ಬೇಡ.
Okay, thank you.
Sir, 40% ನ್ಯಾಯಾಂಗ ತನಿಖೆ ಆಗ್ಬೇಕಾದ್ರೆ ಈ ರೀತಿ ಆಗಿದೆ. ಇದಕ್ಕೆ ಯಾರು ಮಾಡಿದ್ದಾರೆ ಅಂತ ಹೇಳಿ ಸರ್.
ನ್ಯಾಯಾಂಗ ತನಿಖೆ?
40% ಕೇಸು
ಇದನ್ನ ಹೇಳೋದು ಬಿಟ್ಬಿಟ್ಟು ಅದನ್ನ ಕೇಳ್ತಾ ಇದೀಯ ನೀನು?
ಆದ್ರೆ ಟ್ವೀಟ್ ಮಾಡಿದಿರ ಸರ್ ನಿಮ್ದೇ?
ಇಲ್ಲ ಇಲ್ಲ ಇಲ್ಲ, ಅದು ಸರಿ ಇಲ್ಲ, ಅದು ಗೊತ್ತಿಲ್ಲ ನನಗೆ.
ಯಾರೋ ಮಾಡಿದ್ದಾರೆ ಯಾವ್ದು
ನಂಗೆ ಗೊತ್ತಿಲ್ಲ ಅದು.
ಟೆಕ್ನಿಕಲ್ ಆಗಿ ನಾವು ಫಸ್ಟ್ ಬೆಸ್ಟ್ ಟ್ರೀಟ್ಮೆಂಟ್ ಏನ್ ಕೊಡಬೇಕು, ಫಸ್ಟ್ ನಮಗೆ ನಾವು ನಮ್ಮ ಯಾರು ಅಧಿಕಾರಿಗಳಿದ್ದಾರೆ ಅವ್ರಿಗೆ ಕೊಡ್ತೀವಿ. ಅದು ಚೀಫ್ ಮಿನಿಸ್ಟ್ರು ಎಲ್ಲ ನಮ್ಮ ಹಾಸ್ಪಿಟಲ್ನ ಯಾರು ಮುಖ್ಯಸ್ಥರು ಎಲ್ಲ ಹತ್ರ ಮಾತಾಡಿದ್ದಾರೆ. ಬೆಸ್ಟ್ ಅವೈಲೇಬಲ್ ಟ್ರೀಟ್ಮೆಂಟ್ ಏನೆಲ್ಲ ಕೊಡ್ಲಿಕ್ಕೆ ಸಾಧ್ಯನೋ ಸರ್ಕಾರ ಕೊಡ್ತದೆ. ಮೂರು ತನಿಖೆಗಳು ಸಪ್ರೇಟ್ ಆಗಿ ನಡೀತದೆ. That is a different question. ಮಿಕ್ಕಿದ ಏನು ಇಲ್ಲಿ ಚರ್ಚೆ ಬೇಡ.
Okay, thank you.